ನಮಸ್ಕಾರ ವೀಕ್ಷಕರೇ, ಇಂದು ನಮ್ಮ ಜೈ ಭೀಮ್ ಟಿವಿ ಮತ್ತು ಎಸ್ ಎಸ್ ಟಿವಿ ವಾಹಿನಿಯಲ್ಲಿ ಎ ಬಿ ಹೊಸಮನಿ ಅನ್ ಹೊಸಮನಿಯವರು Republican Party of India Athawale ಗ್ರೂಪಿನ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು ಬಂದಿದ್ದಾರೆ. ಅವರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ನಮಸ್ಕಾರ.
ಸರ್ ನಮಸ್ಕಾರ.
ಸನ್ಮಾನ್ಯ ಹೊಸಮನಿಯವರೇ, ಕರ್ನಾಟಕ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಜನಾಂಗಕ್ಕೆ ಹೆಚ್ಚಿನ ಹೆಚ್ಚಿನ ಕಷ್ಟಗಳನ್ನು ಬರ್ತಾ ಇದ್ದಾವೆ ಮತ್ತು ಅವರಿಗೆ ಸಿಗ್ತಕ್ಕಂತಹ ಸೌಲಭ್ಯಗಳನ್ನು ಸುಮಾರು ಎರಡು ವರ್ಷಗಳಿಂದ ಸಂಪೂರ್ಣ ನಿಂತು ಹೋಗಿವೆ ಮತ್ತು ಸ್ಪೆಷಲ್ ವಿಶೇಷ ಯೋಜನೆ ಘಟಕದ ಹಣ ಏಯ್ಟೀನ್ ಪರ್ಸೆಂಟ್ ಹಣ ಸಂಪೂರ್ಣ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೇರೆ ಕಡೆ ವರ್ಗಾವಣೆ ಮಾಡಿಕೊಂಡು ಸಮಾಜಕ್ಕೆ ಅನ್ಯಾಯಗಳನ್ನು ಮಾಡುತ್ತಿದ್ದಾರೆ. ಅದಕ್ಕೆ ತಮ್ಮ ರಿಪಬ್ಲಿಕನ್ ಪಾರ್ಟಿ ಏನ್ ಮಾಡ್ತಾ ಇದೆ? ಫಸ್ಟ್ ದಯವಿಟ್ಟು ತಾವು ಏನ್ ಮಾಡ್ತಾ ಇದ್ದೀರಿ?
ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಮಾನ್ಯ ಸಿದ್ದರಾಮಯ್ಯನವರು ಒಂದ್ ಕಡೆ ಹೇಳ್ತಾರೆ ನಾನು ದಲಿತನಂತೇಳಿ, ಇನ್ನೊಂದ್ ಕಡೆ ದಲಿತರ ಒಂದು ಬೆನ್ನಿಗೆ ಚೂರಿ ಆಗ್ತಕ್ಕಂಥ ಕೆಲಸ ನಡೆದಿದೆ. ಆ ತಮಗೆಲ್ಲರಿಗೂ ತಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಬಜೆಟ್ ಮಂಡನೆ ಸಮಯದಲ್ಲಿ S C P T S P budget ಅಂತೇಳಿ ಅದ ಅದೇ ಒಂದು ಸಪರೇಟ್ ಆಗಿಡ್ತಾರೆ ಆ ಜನಾಂಗದ ಆ ಒಂದು ಶ್ರೇಯೋಭಿವೃದ್ಧಿಗಾಗಿ. ಸೊ ಇಲ್ಲಿ ಆ ರಾಜ್ಯ ಸರ್ಕಾರ S C P T S P ಹಣ ಸುಮಾರು ನಲವತ್ತೆರಡು ಸಾವಿರ ಕೋಟಿವರೆಗೂ ಕೂಡ ದುರ್ಬಳಕೆ ಮಾಡಿಕೊಂಡು ಏನು ರಾಜ್ಯ ಸರ್ಕಾರದ ಒಂದು ಅಧಿಕಾರದ ಮುಂಚಿತವಾಗಿ ನಾವು ಐದು ಗ್ಯಾರಂಟಿಗಳನ್ನ ಕೊಡ್ತಾ ಇದ್ದೀವಿ ಅಂತೇಳಿ ಏನು ಹೇಳಿದ್ರು, ಆ ಪ್ರಕಾರವಾಗಿ ಐದು ಗ್ಯಾರಂಟಿಗಳಿಗೆ ಇವರು ದುರ್ಬಳಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಈಗ ಅವರು ಶಕ್ತಿ ಯೋಜನೆ ಆಗಿರ್ಬೋದು, ಗೃಹಲಕ್ಷ್ಮಿ, ಯುವ ನಿಧಿ, ಆಮೇಲೆ ಏನ್ ಬೇರೆ ಬೇರೆ ಇದ್ದಾವೆ ಅದನ್ನೆಲ್ಲ ಆ ಗ್ಯಾರಂಟಿಗಳಿಗೆ ಹಾಕಿ ನಮ್ಮ ಒಂದು ಶ್ರೇಯೋಭಿವೃದ್ಧಿಗೆ ಅವರು ಬೆನ್ನಿಗೆ ಚೂರಿ ಹಾಕ್ತಕ್ಕಂಥ ಮಾತು ಆ ಏನು ಸತ್ಯವಾದ ಮಾತು. ಆ ನಾವು ಈ ಕುರಿತಂತೆ ಈ ಹಣವನ್ನ ಈ ರೀತಿಯಾಗಿ ಮಿಸ್ಯೂಸ್ ಮಾಡಿಕೊಂಡು ನಮ್ಮ ಜನರಿಗೆ ಅನ್ಯಾಯ ಆಗ್ತದೆ ಅಂತೇಳಿ ನಾವು ಈ ಹಿಂದೆ ರಾಜ್ಯಪಾಲರನ್ನ ಭೇಟಿ ಮಾಡಿ ನಾವು ಮನವಿ ಪತ್ರವನ್ನು ಸಲ್ಲಿಸಿದ್ವಿ. ಆದರೂ ಕೂಡ ಮತ್ತೆ ಬಜೆಟ್ ಮಂಡನೆ ಮಾಡಿದಾಗ ಮತ್ತೆ ಅದೇ ಅದೇ ರಾಗ ಅದೇ ತಾಳ ಅನ್ನೋ ಮಟ್ಟಿಗೆ ಹೋಗಿದ್ದಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿ ಎಲ್ಲಿ ಎಸ್ ಸಿ ಎಸ್ ಟಿ ಓಣಿಗೆ S C P T S P ಹಣದಲ್ಲಿ ರಸ್ತೆಗಳಾಗಬೇಕು, ಒಳಚರಂಡಿ ವ್ಯವಸ್ಥೆ ಆಗ್ಬೇಕು, ಮತ್ತೆ ಬೇರೆ ಬೇರೆ ಅಭಿವೃದ್ಧಿ ಕೆಲಸ ಆಗ್ಬೇಕು ಅಂತಕ್ಕಂಥದ್ದು ಇದೆ, ತಮಗೆಲ್ಲರಿಗೂ ಗೊತ್ತಿದೆ. ಸೊ ಅದೇ
ಮಾನ್ಯರೇ, ನಾ ಮಧ್ಯಂತರ ಬರ್ತೀನಿ. ಸುಮಾರು ಬಿಜಿ ಬಿಜೆಪಿಯಿಂದ ಮತ್ತು ಕಾಂಗ್ರೆಸ್ನಿಂದ ಸುಮಾರು ಶಾಸಕರ ಆಯ್ಕೆ ಮಾಡಿದ್ದಾರೆ.
ಆಯ್ಕೆಯಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ಜನಾಂಗದ ವಲಯ, ಮಾದಿಗ, ಡೋರ, ಸಂಗಾರ ಯಾವುದೇ ಜಾತಿಯ ಪರಿಶಿಷ್ಟ ಜನಾಂಗದ ಹೆಸರಿನ ಮೇಲೆ ಮತಕ್ಷೇತ್ರಗಳಲ್ಲಿ ಪರಿಶಿಷ್ಟ ಜಾತಿ ಜನರು ಆಯ್ಕೆಯಾಗಿದ್ದಾರೆ. ಅಂತಹ ಆಯ್ಕೆಯಾದ ಸದಸ್ಯ ಎಂ ಎಲ್ ಎಗಳು ಅಂದ್ರೆ ಶಾಸಕರು ಸುಮ್ಮನೆ ಕುಳಿತಿದ್ದಾರೆ. ಏಕೆ ಕುಳಿತಿದ್ದಾರೆ ಏನೆಂಬುದ್ರ ಬಗ್ಗೆ ತಾವು ಏನಾದ್ರೂ ಅವ್ರಿಗೆ ಮನವಿ ಸಲ್ಲಿಸಿದ್ರೆ?
ಈಗ ಕಾಂಗ್ರೆಸ್ ಸರ್ಕಾರದವರು ಆ, ಈಗ S C P T S P ಹಣವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಬಿಜೆಪಿಯಲ್ಲಿ ಇರ್ತಕ್ಕಂಥ ಶಾಸಕರು ಅಂದ್ರೆ ಅವ್ರ ಪಕ್ಷದ ಮುಖಂಡರು ಕೆಲವು ಕಡೆ ಹೋರಾಟವನ್ನ ಮಾಡಿದ್ರು. ಆದ್ರೆ ಬಿಜೆಪಿಗರು ಕೂಡ ಇದರಿಂದ ಏನು ಹೊರತಾಗಿಲ್ಲ. ಯಾಕೆ ಅವರು ಕೂಡ ಅವ್ರ ಸರ್ಕಾರದಿದ್ದಾಗ ಒಂಬತ್ತು ಸಾವಿರ ಕೋಟಿ ಅವರು ಕೂಡ S C P T S P ಹಣ ದುರ್ಬಳಕೆ ಮಾಡ್ಕೊಂಡವ್ರೆ. ಹೀಗಾಗಿ ಒಂದ್ ಕಡೆ ಆಯಾ ಪಕ್ಷಗಳ ಮೂಗುದಾರಗಳಾಗಿ ಏನು ಮೀಸಲು ಮತಕ್ಷೇತ್ರದಿಂದ ಬಂದಿರತಕ್ಕಂತ ಶಾಸಕರು ಇವತ್ತು ಬಿಜೆಪಿ ಆಗಿರ್ಬೋದು, ಇವತ್ತು ಕಾಂಗ್ರೆಸ್ ಆಗಿರ್ಬೋದು, ಇನ್ನಿತರ ಆಗಿರ್ಬೋದು, ಅವರ ಪಕ್ಷಗಳ ಮೂಗುದಾರರದ ಅಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜನರಿಗೆ ಅನ್ಯಾಯ ಆಗ್ತಾ ಇದೆ, ಅದ್ರ ಬಗ್ಗೆ ಧ್ವನಿ ಎತ್ತಾರೆ ಯಾರು? ಮೀಸಲು ಮತಕ್ಷೇತ್ರದಿಂದ ಆಯ್ಕೆ ಮಾಡೋದಕ್ಕೆ ಅಲ್ಲಿರ್ತಕ್ಕಂಥ ಮತದಾರರು ಆ ಓಟ್ ಹಾಕಿ ನಮ್ಮ ಜನರ ಅಭಿವೃದ್ಧಿ ಆಗಲಿ ಅಂತಕ್ಕಂಥ ಉದ್ದೇಶದಿಂದ ಆಯ್ಕೆ ಮಾಡಿ ಕಳಿಸಿರ್ತಾರೆ. ಈಗ ಅವರು ಶಾಸಕರು ಧ್ವನಿ ಎತ್ತಲೇಬೇಕು.
ಈಗಾಗಲೇ ಶಾಸಕರು ಸರ್ವಸಾಧಾರಣ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಸುಮಾರು ಐದು ವರ್ಷಗಳಿಂದ ಅಥವಾ ಮೂರು ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಇಲ್ಲ, ವಿದ್ಯಾರ್ಥಿಗಳಿಗೆ ಆ, ವೇತನ ಸಿ ಸಿಗ್ತಾ ಇಲ್ಲ. ಆಮೇಲೆ S C and S T ಶಾಲೆಗಳಿಗಾಗ್ಲಿ ಮತ್ತು ಸರ್ಕಾರಿ ಶಾಲೆಗಳಿಗಾಗ್ಲಿ S C and S T ಬರ್ತಕ್ಕಂಥ ಫೀಸ್ ಸಹ ಇನ್ಸ್ಟಿಟ್ಯೂಷನ್ ಕೊಡ್ತಾ ಇಲ್ಲ. ಇಂಥ ಸಂದರ್ಭದಲ್ಲಿ ಈ ಶಾಸಕರು ಸುಮ್ಮನೆ ಕುಳಿತಿದ್ದು ಕಾರಣ ಏನೆಂಬುದು ನಮ್ಗ ತಿಳಿತಾ ಇಲ್ಲ. ಅದ್ರ ಬಗ್ಗೆ ತಮ್ಮ ಹೋರಾಟ ಏನ್ ಮಾಡ್ತಾ ಇದ್ದೀರಿ, ಮುಂದೆ ಏನನ್ನ ಮಾಡ್ತಿದ್ರೆ?
ಈಗ ಖಾಸಗಿ ಸಂಸ್ಥೆಯಲ್ಲಿ ಹೈಯರ್ ಎಜುಕೇಶನ್ ಅಡ್ಮಿಷನ್ ತಗೊಂಡು ವಿದ್ಯಾರ್ಥಿಗಳು ಅಲ್ಲಿ ಆ ಬಹಳ ಚಿಂತಾಜನಕ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದಾರೆ. ಯಾಕಂತಂದ್ರೆ ಮೊದಲ ಫೀಸ್ ಕಟ್ರಿ, ಅದು ಎಷ್ಟು ಲಕ್ಷ ಇರ್ತದೋ ಅಷ್ಟು ಫೀಸ್ ಕಟ್ರಿ, ನಿಮ್ ಸ್ಕಾಲರ್ಶಿಪ್ ಬಂದ್ಮೇಲೆ ತಗೊಳ್ರಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಆ ತೊಂದರೆಗಳನ್ನ ವಿದ್ಯಾರ್ಥಿಗಳು ಅನುಭವಿಸ್ತಾ ಇದಾರೆ. ಅವ್ರಿಗೆ ಶಿಷ್ಯ ವೇತನ ಸರಿಯಾಗಿ ಬರ್ತಾ ಇಲ್ಲ. ಮತ್ತೆ ಏನು ಪ್ರೋತ್ಸಾಹ ಧನ ಏನು ಬರ್ತದೆ, ಪ್ರೋತ್ಸಾಹ ಈಗ ಡಿಸ್ಟಿಂಕ್ಷನ್ ಅಲ್ಲಿ ಬಂದವರಿಗೆ ಸರ್ಕಾರ ಪ್ರೋತ್ಸಾಹ ಧನ ಕೊಡ್ಬೇಕಂತ ಹೇಳಿದೆ, ಅದು ಕೂಡ ತಲುಪ್ತಾ ಇಲ್ಲ. ಮತ್ತೆ ಆ, ಏನು ಖಾಸಗಿ ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಲ್ಲಿ ಸುಮಾರು ವರ್ಷಗಳಿಂದ ಅನೇಕ ಹುದ್ದೆಗಳು ಖಾಲಿ ಬಿದ್ದಿದ್ದಾವೆ. ಅದಕ್ಕ ಅನುಮತಿನೂ ಕೊಡ್ತಾ ಇಲ್ಲ ಸರ್ಕಾರ, ಅನುಮತಿನೂ ಕೊಡ್ತಾ ಇಲ್ಲ. ಇದ್ರ ಇದ್ರ ಉದ್ದೇಶ ಏನು? ಇದ್ರ ಇದರಿಂದ ದುರುದ್ದೇಶ ಇದೆ. ನೇಮಕಾತಿ ಆಗ್ಬಾರ್ದು, ಅಲ್ಲಿ ಯಾವ ವಿದ್ಯಾರ್ಥಿಗಳು ಬರಬಾರ್ದು, ಆ ಎಸ್ ಸಿ ಎಸ್ ಟಿ ಸಂಸ್ಥೆಗಳು ಎಲ್ಲ ಮುಚ್ಚಿ ಹೋಗ್ಬೇಕು ಅಂತಕ್ಕಂಥದ್ದು ಅವ್ರದ್ದೊಂದು ದುರುದ್ದೇಶ ಅಡಿಕೊಂಡಿದೆ.
ಈಗಾಗಲೇ ಕಾಂಗ್ರೆಸ್ ಸರ್ಕಾರ ಬರಬೇಕಾದ್ರೆ ಪರಿಶಿಷ್ಟ ಜಾತಿ ಜನಾಂಗದ ಮತಗಳಿಂದ ಮತ್ತು ಮೈನಾರಿಟಿ ಜನಾಂಗ ಮತಗಳಿಂದ ಕಾಂಗ್ರೆಸ್ ಸರ್ಕಾರ ಬಂದಿದೆ. ಈ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಪರಿಶಿಷ್ಟ ಜಾತಿ ಜನಾಂಗದ ಶಿಕ್ಷಣ ಸಂಸ್ಥೆಗಳು ಸಂಪೂರ್ಣ ಮುಚ್ಚುವಂತ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಅಲ್ಲಿ ವಯೋನಿವೃತ್ತಿಯಿಂದ ನಿವೃತ್ತಿಯಾದಂಥ ಶಿಕ್ಷಕರು ಉದ್ಯೋಗಗಳನ್ನು ತುಂಬದೆ ಆ ಶಾಲೆಗಳನ್ನು ಮಣ್ಣು ಮುಕ್ತಾ ಇದ್ದಾವೆ. ಅಂತ ಇಂಥ ಸಂದರ್ಭದಲ್ಲಿ ಶಾಸಕರಾದವರು ಇವ್ರಿಗೆ ಏನು ಆಗಿದೆ, ಇವರು ಓದಿಕೊಂಡಿರಲ್ಲ ಅಥವಾ ಅನ್ಎಜುಕೇಟೆಡ್ ಇದ್ದಾರ, ಅಥವಾ ಅನ್ಎಜುಕೇಟೆಡ್ ಇದ್ದರೂ ಕೆಲವು ಹಳ್ಳಿಯ ಜನ ಮಾಮೂಲಿ ಮಾತಾಡ್ತಕ್ಕಂಥ ಜನರಿಗೆ ಸಹ ಇತ್ತು ಗೊತ್ತಾಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಶಾಸಕರು ಮತ್ತು ಮುನಿಯಪ್ಪ ಅಂತ ಸಚಿವರು, ಮಲ್ಲಿಕಾರ್ಜುನ್ ಅಂತ ಸಚಿವರು, ಅಧ್ಯಕ್ಷರು, ರಾಜ ರಾಷ್ಟ್ರ ಅಧ್ಯಕ್ಷರು, ಆ ಈಗಾಗಲೇ ನಮ್ಮ ಗುಲ್ಬರ್ಗ ಜಿಲ್ಲಾ ಆಗಿರ್ತಕ್ಕಂಥ ಎಂ ಪಿ ಶ್ರೀ ಆ ರಾಧಾಕೃಷ್ಣ ಅವರು, ಇವರೆಲ್ಲ ಏಕೆ ಸುಮ್ಮನೆ ಕೂತಾರ? ಆದ್ರೆ ನೀವು ಯಾಕೆ ರಿಪಬ್ಲಿಕನ್ ಪಾರ್ಟಿಯಿಂದ ಎಚ್ಚರಗೊಳಿಸ್ತಾ ಇಲ್ಲ?
ಈ ರಾಜ್ಯದಲ್ಲಿ ಬರೇ ಕುಟುಂಬ ರಾಜಕಾರಣ ನಡೆದಿದೆ. ಈ ಕುಟುಂಬ ರಾಜಕಾರಣದಲ್ಲಿ ಈಗ ತಾವು ಹೇಳ್ದಂಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರಾಗಿರ್ಬೋದು, ಮುನಿಯಪ್ಪವರಾಗಿರ್ಬೋದು, ಎಚ್ ಸಿ ಮಹದೇವಪ್ಪರಾಗಿರ್ಬೋದು, ಸತೀಶ್ ಜಾಳಿ ಜಾರಕಿಹೊಳಿ ಆಗಿರ್ಬೋದು, ಅವ್ರ ಮನೆಯಲ್ಲಿ ಅವ್ರ ಸಂಬಂಧಿಕರೇ ಎಂ ಪಿ ಆಗ್ಬೇಕು, ಎಂ ಎಲ್ ಎ ಆಗ್ಬೇಕು, ಆಮೇಲೆ ಮಂತ್ರಿಗಳಾಗಬೇಕು ಅಂತಕ್ಕಂಥದ್ದೇ ಇದೆ. ಬೇರೆ ಜನರಲ್ದವ್ರು ಓಟ್ಲಿಂದ ಆರಿಸಿ ಬರಲ್ಲ. ಅದರಲ್ಲಿ ಮುಖ್ಯವಾಗಿ ವೋಟ್ ಬ್ಯಾಂಕು ಕಾಂಗ್ರೆಸ್ಗೆ ಹೋಗೋದು ಎಸ್ ಸಿದು, ಆಮೇಲೆ ಕಾಂಗ್ರೆಸ್ಗೆ ಹೋಗೋದು ಮೈನಾರಿಟಿ ಓಟು. ಮತ್ತು ಕಾಂಗ್ರೆಸ್ ಅಧಿಕಾರಕ್ಕ S C and S T minority ಜನ ಓಟ್ ಹಾಕಿ ಆರಿಸಿದ್ಮೇಲೆ ಇವ್ರದ್ದು ಯೋಗಕ್ಷೇಮ ನೋಡ್ತಕ್ಕಂಥದ್ದು ತಮ್ಮ ಸರ್ಕಾರದ ಆದ್ಯ ಕರ್ತವ್ಯವಾಗಿದೆ. ಇವತ್ತು ಆ ಕೆಲವು ದಿನಗಳಿಂದ ದಲಿತ್ ಸಿ ಎಂ ಆಗ್ಬೇಕು, ದಲಿತ್ ಸಿ ಎಂ ಆಗಬೇಕು ಅಂತೇಳಿ ಏನು ಪ್ರ ಏನು ಕೂಗೆದ್ದಿದೆ. ಇದರಲ್ಲಿ ಆ ಅಲ್ಪಸಂಖ್ಯಾತರಾಗಿರ್ತಕ್ಕಂಥ ಆ, ನಜೀರ್ ಸಾಬುಗೂ ಮಾಡ್ಲಿಲ್ಲ, ಇಬ್ರಾಹಿಂ ಸಿ ಎಂ ಇಬ್ರಾಹಿಂ ಅವರು ಮೂಲಿಗೂ ಒತ್ತಿದ್ರು, ಆಮೇಲೆ ರೇಲ್ ಮಂತ್ರಿ ಜಾಫರ್ ಶರೀಫ್ ಅವರಿಗೂ ಮೂಲಿಗೆ ಒತ್ಬಿಟ್ರು. ಆಮೇಲೆ ದಲಿತರಲ್ಲಿ ಅನೇಕರು ಬಿ ಬಸಲಿಂಗಪ್ಪ, ಕೆ ಎಚ್ ರಂಗನಾಥ್ ಆದಿಯಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ಏಬಲ್ ಎಲಿಜಿಬಲ್ ಇದ್ದವರು, ಅರ್ಹತೆ ಇದ್ದವರು, ಅಂತವ್ರಿಗೆ ಮುಖ್ಯಮಂತ್ರಿ ಮಾಡ್ಲಿಲ್ಲ. ಪದೇ ಪದೇ ತಮ್ಗೆ ಬೇಕಾದ ಸಾಮಾಜಿಕ ನ್ಯಾಯ ಇಂಪಾರ್ಟೆಂಟ್ ಇದೆ. ಎಲ್ಲ ನಾವು ಸಂವಿಧಾನ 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 ಅಡಿಯಲ್ಲಿ ಕೆಲಸ ಮಾಡ್ತೀವಿ ಅಂತೇಳಿ ಹೇಳ್ತಾರೆ. ಸಾಮಾಜಿಕ ನ್ಯಾಯನೂ ಬೇಕಲ್ಲ. ಇವತ್ತು ನಾ ಅಧಿಕಾರದ ವಂಚಿ ಅಧಿಕಾರದಿಂದ ವಂಚಿತರಾಗಿ ನಮ್ಮ ಜನ ಇದ್ದಾರೆ. ಆಮೇಲೆ ಏನು ಒಳ್ಳೆ ಓದ್ಬೇಕು, ವಿದ್ಯಾಭ್ಯಾಸ ಪಡಿಬೇಕು ಅಂತಕ್ಕಂಥದ್ದು ನಮ್ಮ ಎಸ್ ಸಿ ಎಸ್ ಟಿ ಜನರಿಗೆ ಸ್ಕಾಲರ್ಶಿಪ್ ಆಗಿರ್ಬೋದು, ಇನ್ನಿತರ ಏನು ಅದರಿಂದನೂ ಕೂಡ ವಂಚಿತರಾಗ್ತದೆ. ನೀವು ಯಾವಾಗ ಸರಿಪಡಿಸ್ತೀರಿ? ಆ, ನಾವು ಎಲ್ಲ ಸಾಮಾಜಿಕ ನ್ಯಾಯದಡಿಯಲ್ಲಿ ಇರ್ತೀವಿ ಅಂತ ಹೇಳ್ತೀರಿ, ಯಾವಾಗ ಸರಿಪಡಿಸ್ತಾ ಇದ್ದಾರೆ? ಅದಕ್ಕಾಗಿ ನಾವು ಅನೇಕ ಬಾರಿ ಆ ಸರ್ಕಾರದ ಗಮನಕ್ಕೆ, ಮುಖ್ಯಮಂತ್ರಿ ಗಮನಕ್ಕೆ ತಂದಿದ್ದೀವಿ, ರಾಜ್ಯಪಾಲರ ಗಮನಕ್ಕೂ ತಂದಿದ್ದೀವಿ. ಆಮೇಲೆ ಈ ಒಂದು ಖಾಸಗಿ ಶಿಕ್ಷಣ ಸಂಸ್ಥೆಗಳೇನವಲ್ಲ, ಇವು ಮುಚ್ಚಬಾರದು, ಒಳ್ಳೆ ರೀತಿಯಿಂದ ಆ ಕಷ್ಟಪಟ್ಟು ಅವರು ಶಾಲೆಗಳನ್ನು ನಡೆಸಿಕೊಂಡು ಇಲ್ಲಿ ತನಕ ಬಂದಿದ್ದಾರೆ. ಅದನ್ನ ಹಂಗೆ ಮುಂದುವರ್ಸ್ಕೊಂಡು ಹೋಗೋ ಸಲುವಾಗಿ ನಾವು ಅನೇಕ ಬಾರಿ ಹೋರಾಟಗಳನ್ನ ಮಾಡಿದೀವಿ ಮತ್ತು ಜಿಲ್ಲಾ ಪಂಚಾಯತಿ ಅಂತಕ್ಕಂಥ ಒಂದು ಕಾರ ಏನು ಸಭೆಗೆ ಮುತ್ತಿಗೆ ಹಾಕುವುದ್ರ ಮುಖಾಂತರವಾಗಿ ಪ್ರತಿಭಟನೆ ಮಾಡಿ ನ್ಯಾಯವನ್ನ ನಾವು ತೆಗೆದುಕೊಂಡಿದ್ದೀವಿ. ಮತ್ತೆ ಇದೇ ರೀತಿಯಾಗಿ ಮುಂದುವರಿಸಿದ್ದಾರೆ. ಈಗ ಆ ಏನು ಮಧು ಬಂಗಾರಪ್ಪ ಅವರು ಶಿಕ್ಷಣ ಸಚಿವರು ಆ, ಈ ಪ್ರತಿಯೊಂದು ಬೇರೆ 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 ರೀತಿಯಲ್ಲಿ ಸುತ್ತೋಲೆಗಳನ್ನು ಹೊರಡಿಸ್ತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಎಲ್ಲಾ ಎಸ್ ಸಿ ಎಸ್ ಟಿ ಆಗಿರ್ಬೋದು, ಜನರಲ್ ಆಗಿರ್ಬೋದು, ಎಲ್ಲರೂ ಕೂಡ ಏನು ಈಗ ಒಂದೊಂದು ಸಂಸ್ಥೆಯಲ್ಲಿ ಮೃತಪಟ್ಟವರಿದ್ದಾರೆ, ಅಲ್ಲಿ ಅನುಕಂಪದ ಉದ್ಯೋಗಗಳನ್ನ ನೇಮಕ ಮಾಡಬೇಕಾಗಿದೆ. ಎಲ್ಲಿ ಖಾಲಿ ವಯೋವೃತ್ತಿಯಿಂದ ವಯೋನಿವೃತ್ತಿಯಿಂದ ಹೋಗಿ ಹೋಗಿದ್ದಾರೆ ಅಲ್ಲಿ ಖಾಲಿ ಇದೆ, ಅದನ್ನು ಭರ್ತಿ ಮಾಡಬೇಕು. ಈಗ ಯಾವುದು ಭರ್ತಿ ಮಾಡದಿದ್ದ ಪಕ್ಷದಲ್ಲಿ ಅನಿವಾರ್ಯವಾಗಿ ಅಲ್ಲಿ ಮಕ್ಕಳ ಸಂಖ್ಯೆ ಬರಲ್ಲ, ಆಮೇಲೆ ಶಾಲೆ ಮುಚ್ಚುವಂತ ಹುನ್ನಾರ ನಡೀತದೆ. ಸೊ ಅದಕ್ಕಾಗಿ ತಕ್ಷಣ ಎಚ್ಚೆತ್ತುಕೊಳ್ಬೇಕು ಮತ್ತೆ ದಲಿತರ ನ್ಯಾಯ ಕೊಡಿಸ್ಬೇಕು ಅಂತಕ್ಕಂಥದ್ದು ನಮ್ಮ ಈ ಒಂದು ಆಗ್ರಹ ಆಗಿದೆ.
ಈಗ ಈ ದಲಿತ ಸಂಘರ್ಷ ಸಮಿತಿ ಆಗಿರ್ಬೋದು, ಇನ್ನಿತರ ಸಂಘಟನೆಗಳಾಗಿರ್ಬೋದು, ಅಥವಾ ಇನ್ನಿತರ ಸಂಘಟನೆಗಳು ಪರಿಶಿಷ್ಟ ಜಾತಿ ಜನಾಂಗದ ಅವರಿಗೆ ಮುಖ್ಯಮಂತ್ರಿ ಕೊಡ್ರಿ ಅಂತ ಕೇಳ್ತಾ ಇದ್ದಾರೆ. ರಾಷ್ಟ್ರ ಅಧ್ಯಕ್ಷರೇ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಇದ್ದಾರ, ಅವ್ರಿಗೆ ಗೊತ್ತಾಗಲ್ವಾ? ಇಡೀ ದೇಶದ ಮುಖ್ಯಮಂತ್ರಿಗಳನ್ನ ಆಯ್ಕೆ ಮಾಡತಕ್ಕಂತ ಕೆಪಾಸಿಟಿ ಅಧ್ಯಕ್ಷರಾಗಿ ಅವ್ರ ಮೇಲೆ ಇನ್ನ ಯಾರೂ ಇಲ್ಲ, ಅವರೇ ಹೈಕಮಾಂಡು ಅಂತ ವ್ಯಕ್ತಿನೇ ಸುಮ್ಮನೆ ಕುಂತಾಗ ಈ ಶಾಸಕರು ಏನ್ ಮಾಡ್ತಾ ಇದ್ದಾರ? ಆ ಸುಮಾರು ಅರವತ್ತು ಜನ ಶಾಸಕರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವರು ಅದಾರ. ಇವರು ಪ್ರೊಸೀಡಿಂಗ್ ಪಾಸ್ ಮಾಡಿ ಆ ಮುಖ್ಯಮಂತ್ರಿ ಕೊಟ್ರ, ಹೈಕಮಾಂಡ್ ಕೊಟ್ರ ಹೈಕಮಾಂಡ್ದವ್ರು ಮಾಡ್ತಾರ. ಇವರೇ ಒಕ್ಕಟ್ಟಿಲ್ಲ. ಈ ಸಂಘಟನೆಗಳು ಏನ್ ಮಾಡ್ತಾವ? ಇವ್ರಿಗೆ ಈ ಸಂಘಟನೆಗಳಿಂದ ಏನು ಸರ್ಕಾರ ಕೇಳ್ತದ? ಮುಖ್ಯಮಂತ್ರಿಗಳು ಇಂಥ ಇನ್ನೂರ ನೂರ ನಲವತ್ತು ಜನ ನೂರ ಮೂವತ್ತು ಜನ ಶಾಸಕರು ಅತಿ ಹೆಚ್ಚಿನ ಪ್ರವೀಣರಿದ್ದಾರೆ. ಎಚ್ ಕೆ ಪಾಟೀಲ್ ಅಂತವ್ರು ಇದ್ದಾರೆ, ದೊಡ್ಡ ದೊಡ್ಡ ಹಿಂದಿನ ಹಿರಿಯರು ಬೇಕಾದಂತ ಅನುಭವದ ಮನ್ ಮನ್ ಎಮ್ ಎಲ್ ಎಗಳಿದ್ದಾರ, ಮಂತ್ರಿಗಳಿದ್ದಾರ. ಅವರೇ ಈ ಅವ್ರಿಗೆ ಈ ಮುಖ್ಯಮಂತ್ರಿಗೆ ಏನು ತಿಳಿಲಾರದಾಗ ಬಾಕಿ ಸಂಘಟನೆಗಳಿಗೆ ಏನ್ ತಿಳಿತಾರ ಮುಖ್ಯಮಂತ್ರಿಗಳು? ನೀವು ರಿಪಬ್ಲಿಕನ್ ಪಾರ್ಟಿಯಿಂದ ಏನಂದಿ ಈ ಸ ಪರಿಶಿಷ್ಟ ಜಾತಿ ಜನಾಂಗ ಆಯ್ಕೆ ಆಗಿರ್ತಂಥ ಎಮ್ ಎಲ್ ಎಗಳನ್ನ ಹಿಡಿತಕ್ಕೆ ತಂದು ಅವ್ರನ್ನೆಲ್ಲ ಒಂದ್ ಕಡೆ ಸೇರಿಸಿ ಅವ್ರ ಮೇಲೆ ನೀವು ಕ್ರಮ ಕೈಗೊಂಡ್ರೆ ಮಾತ್ರ ಈ ಸರ್ಕಾರದಲ್ಲಿ ಪರಿಶಿಷ್ಟ ಜಾತಿ ಜನರಿಗೆ ಉಳಿಯುವುದ, ಇಲ್ಲಂದ್ರೆ ಇಲ್ಲ. ಅದಕ್ಕೆ ತಮ್ಮ ಕೊನೆಯ ನಿಲುವು ನಿಮ್ಮ ರಿಪಬ್ಲಿಕನ್ ಪಾರ್ಟಿ ಈ ಕೆಲಸ ಮಾಡ್ತೀರಿ ಎಂಬುದ್ರ ಬಗ್ಗೆ ತಮ್ಮ ಉತ್ತರ.
ಈಗ ನಾವು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದಿಂದ ನಾವು ಏನು ಸಮಾಜ ಕಲ್ಯಾಣ ಸಚಿವರಾಗಿರ್ತಕ್ಕಂಥ ಎಚ್ ಸಿ ಮಹದೇವಪ್ಪ ಅವ್ರ ಮನೆಗೆ ಮುತ್ತಿಗೆ ಹಾಕಿದ್ವಿ. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ಹೈ ಪವರ್ ಕಮಿಟಿ ಮೀಟಿಂಗ್ ಕರೀರಿ ಅಂತೇಳಿ. ಹೈ ಪವರ್ ಕಮಿಟಿ ಅದು ಸಿ ಎಂ ನೇತೃತ್ವದಲ್ಲಿ ಇರ್ತದೆ. ಹೈ ಪವರ್ ಕಮಿಟಿ ಮೀಟಿಂಗೇ ಕರೀಲಿಲ್ಲ ಕೊನೆವರೆಗೂ. ನಾವು ಕರಿತೀವಿ ಕರಿತೀವಿ ಅಂತೇಳಿ. ಇಂದಿನ ಒಂದು ಸಂಘಟನೆಗಳೇನಿದಾವೆ, ಈ ದಲಿತ ಸಂಘಟನೆಗಳು, ಒಂದು ದಲಿತ ಸಂಘಟನೆಗಳು ಕಾಂಗ್ರೆಸ್ ಕಡೆ ಹೋಗ್ತದೆ, ಒಂದು ದಲಿತ ಸಂಘಟನೆಗಳು ಬಿಜೆಪಿ ಕಡೆ ಹೋಗ್ತದೆ, ಇನ್ನೊಂದು ಇನ್ನೊಂದೆಲ್ಲ ಹೋಗಿ ನಮ್ಮ ಶಕ್ತಿನೇ ಪೂರಾ ಆ ಹಾಳಾಗ್ಬಿಟ್ಟಿದೆ, ಕುಂದಿಸ್ಬಿಟ್ಟಿದ್ದಾರೆ. ಸೊ ಆಳುವ ಸರ್ಕಾರದ ಕೈಗೊಂಬೆಗಳಾಗಿರ್ಬೋದು. ಒಂದು ಕಾಲದಲ್ಲಿ ಆ ದಲಿತ ಸಂಘರ್ಷ ಸಮಿತಿ ಅಂತಂತಂದ್ರೆ ಸರ್ಕಾರ ಕೂಡ ಗಡಗಡ ನಡಗ್ತಿತ್ತು. ರಾಮಕೃಷ್ಣ ಹೆಗಡೆ ಅವರು ಎದುರ್ಕೊಂತಿದ್ರು. ಎಲ್ಲರೂ ಕೂಡ ಒಂದೊಂದು ಸೀಟಿನ ಆಸೆಗಾಗಿ ಎಲ್ಲ ಕೂಡ ಆ, ಆಳುವ ಪಕ್ಷಗಳಿಗೆ ಮಾರು ಹೋಗಿರೋದ್ರಿಂದ ನಮ್ಮ ಶಕ್ತಿ ಕುಂದೋಗಿದೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಆ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳನ್ನ ಏನು ಒ- ಏನು ಒಮ್ಮನಸ್ಸಿನಿಂದ ಅವರಿಗೆ ಹೋರ ಇಂಥ ಬೇಡಿಕೆಗಳನ್ನ ಚರ್ಚೆ ಮಾಡಿ ಒಮ್ಮನಸ್ಸಿನಿಂದ ಹೋರಾಟ ಮಾಡಬೇಕು ಅಂತಕ್ಕಂಥದ್ದು ಆ, ನಮ್ಮ ಒಂದು ಆಶೆಯಾಗಿದೆ.
ಆಶಯ ಆಗಿದೆ. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂತಹ ಒಂದು ಕೆಟ್ಟ ಸಂದಿಗ್ಧದಲ್ಲಿ ಶಿಕ್ಷಣ ಸಂಘಟನೆ ಹೋರಾಟ ಅಂತೇಳಿ ಹೇಳಿರ್ದಾರ. ಅದೇ ರೀತಿಯಾಗಿ ನಿಮ್ಮ ರಿಪಬ್ಲಿಕನ್ ಪಾರ್ಟಿ ಆಗಲಿ, ಸಮತಾ ಸೈನಿಕ ದಳ ಆಗಲಿ, ದಲಿತ ಸಂಘರ್ಷ ಸಮಿತಿ ಆಗಲಿ, ವಿದ್ಯಾವಂತರೆಲ್ಲ ಸೇರಿ ಸಂಘರ್ಷ ಮಾಡಬೇಕು, ಶಿಕ್ಷಣದಿಂದ ಸಂಘರ್ಷಣೆ ಮಾಡಬೇಕು, ನ್ಯಾಯಾಲಯದಿಂದ ಸಂಘರ್ಷಣೆ ಮಾಡಬೇಕು. ಯಾಕಂದ್ರೆ ಬರೀ ಸ್ಟ್ರೈಕ್ ಮಾಡೋದ್ರಿಂದ ಉಪಯೋಗ ಇಲ್ಲ, ಸ್ಟ್ರೈಕ್ ನಮ್ಗೆ ಬೇಕಾಗಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ, ಶಿಕ್ಷಣದಿಂದಲೇ ಸಂಘರ್ಷಣೆ ಮಾಡ್ಬೇಕಂತೇಳಿ. ನೀವು ರಿಪಬ್ಲಿಕನ್ ಪಾರ್ಟಿದವರು, ಸಮತಾ ಸೈನಿಕದವರು ಏನ್ ಬಾಬಾ ಸಾಹೇಬ್ ಹೇಳಿದ ಪ್ರಕಾರ ನೀವು ಒಂದ್ ಕಡೆ ಕಾನೂನು ರೀತಿಯಲ್ಲಿ ಎಷ್ಟೋ ಜನ ನಿಮ್ ಲಾಯರ್ಸ್ ಇದ್ದಾರೆ, ರಿಪ ಪರಿಶಿಷ್ಟ ಜಾತಿ ಜನಾಂಗದಲ್ಲಿ ಸಾವಿರಾರು ಜನ ಲಾಯರ್ಸ್ ಇದ್ದಾರೆ. ಲಾಯರ್ಸ್ ಎಲ್ಲ ಒಂದ್ ಕಡೆ ಕೂಡಿ ಸಂವಿಧಾನದ ಆಧಾರ ಪ್ರಕಾರ ಇದ್ರ ಅನ್ಯಾಯ ಆಗ್ತಿದ್ರೆ ಅದು ಪ್ರತಿಭಟನೆ ಮಾಡಬೇಕು ಮತ್ತು ನಿಮ್ಮ ಶಾಸಕರ ಆರಿಸಿ ಬಂದಿರ್ತಕ್ಕಂಥ ಶಾಸಕರನ್ನು ತಿದ್ದಬೇಕು, ಅವ್ರಿಗೆ ಮನದಟ್ಟ ಮಾಡಬೇಕು, ಅವ್ರ ಆಯ್ಕೆ ಯಾಕೆ ಆಗಿರ್ ಬಂದಿರೋದು ಪ್ರಶ್ನೆ ಹಾಕ್ಬೇಕು. ಈ ರೀತಿಯಿಂದ ನಿಮ್ಮ ರಿಪಬ್ಲಿಕನ್ ಪಾರ್ಟಿಯಿಂದ ಏನಾದರೂ ಸಾಧ್ಯ ಆದ್ರೆ ಈ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ನಿಮ್ಮ ಸಮಾಜ, ಪರಿಶಿಷ್ಟ ಜಾತಿ ಜನಾಂಗ ಸಮಾಜ ಮೊದಲಿನ ಮೂಲ ಸ್ಥಾನಕ್ಕೆ ಹೊರಟು ಹೋಗ್ತದೆ ಎಂಬುದರ ಬಗ್ಗೆ ಈ ಸಂದರ್ಭದಲ್ಲಿ ನಾನು ಆ, ಸಾರ್ವಜನಿಕರಿಗೆ, ಸಮಾಜಕ್ಕೂ ಮತ್ತು ಈ ಒಂದು ಪರಿಶಿಷ್ಟ ಜಾತಿ ಜನಾಂಗರಿಗೆ ಎಚ್ಚರಿಕೆ ನೀಡತಕ್ಕಂಥ ಕೆಲಸವನ್ನು ನಮ್ಮ ಜೈ ಭೀಮ್ ಟಿವಿ ಮತ್ತು ಎಸ್ ಎಸ್ ಟಿವಿ ಮಾಡುತ್ತೇವೆ. ತಾವೆಲ್ಲರೂ ಈ ಒಂದು ನಮ್ಮ ಸಂದೇಶವನ್ನು ತಿಳಿದುಕೊಂಡು ಎಚ್ಚೆತ್ತುಕೊಳ್ಬೇಕು ಪರಿಶಿಷ್ಟ ಜಾತಿ ಅಂತ ಹೇಳಿ ಈ ಎಲ್ಲರಿಗೂ ನಾನು ಆ, ಶರಣು ಶರಣಾರ್ಥಿ ಮತ್ತು ಜೈ ಭೀಮ್.